ಮೊರ ಬರೀ ಅಂದ.
ಈಗೇನು ಕ್ಯಾನ್ಸಲ್ ಆತ?
ಕ್ಯಾನ್ಸಲ್ ಇವತ್ತು.
ಅದು ಕ್ಯಾನ್ಸಲ್ ಆತ, ಇದು ಕ್ಯಾನ್ಸಲ್ ಆತ.
ಇಲ್ಲ, ಇದು ತಳಿ ಐತಿ, ಇದು ತೊಗರಿ ಕೊಯ್ಯೋದೈತಿ.
ತಾರೀಕು ಐತಿ. ನಮ್ಗೆ ಕಾವಲ್ಲ.
ಹದಿನಾರ ಕೇಳ ಮತ್ತೆ ತೊಗರಿ ಕೊಯ್ಯೋದು ಮತ್ತೆ ಏನು ನೋಡೋಣ.
ಅವ್ರಿಗೆ ಕೆಲಸ
ಇದೇನದ ಹೇಳಿ.
ಮಿಂಟ್ರಿ ಬಿಡ್ತೇನೆ.
ಆಯ್ತು, ಹತ್ತು ಸಲ ಮದಿ ಎತ್ತಿಲ್ಲ ನಾವು ತಾರೀಕು ಅಂತ ಕಂದಾಗ ಮಾಡಿ ಎತ್ತಲಿಲ್ಲ ನಾನು ಅಲ್ಲಿ.
ಬಗಳು ಇಲ್ಲ.
ಅಲ್ಲ ಕರೆವ, ಈಗ ಇದು ಹೇಳ್ಸ್ಕೊಂಡವ ಮತ್ತೆ ಈಗ ಹೋಗಕ್ ನಾವು ರೆಡಿ ಆಗ್ಯಾವ.
ಈಗ ನಾವು ಹೇಳ್ಸ್ಕೊಂಡು ಎಲ್ಲರೂ ಹೇಳಿ ನಾವು ಮಾಡಿದ್ರೆ
ಪಾಪಿ.
ಆತ ಹಂಗೆ ಮಾಡ್ರೆ ನಾವು ಏನು ಮಾಡಕತ್ತೇಳಿ ಬಳಕರತ್ತಿಗೆ ಹಿಂಗಾದ್ರೆ.
ಅವ್ನ ಏನದ
ಏ ಅವನು ನಾವೇನು ಕುಲಿಯೋದು ಸಾರಿ ಕುಲಿಯೋದು ನಿಂದ್ರಲ್ಲಿ ಮಾಡಲ್ಲ, ಮಾತಾಡ್ತಾನೆ ನಂಗೆ ಹೊರಗೊರ ಅಂತ ಲೋಟ್
ಏನಂದ ಅಂದೆ, ಏನು ಕೊಡ್ತಾನಂದ?
ಈಗ ನಾವೊಂದು ಅಲ್ಲ ನೋಡ, ಬೇರೆ ಹೇಳಿರ್ತಾವ ಹೌದಾ, ಹಿಂಗೆ ಬರ್ರಪ್ಪ ಅವ್ರ ಕೆಲಸ ಬಿಟ್ಟು ಆತ ತೆನಕ್ ಹೋಗಕ್ ಹೋಗ ತೆನೆ ಮುರಕ್ ಹೋಗೋದಂತೆ, ಮಗನ್ ಕಳಿಸಿ ಆತ ಬರ್ತಂತ ಹೇಳಿದೆ ಅಲ್ಲಪ್ಪ.
ಪೇಪರ್ ಹಾಕ. ಯಾರ?
ಈಗ ಹೇಳ್ ಬಂದ ಅತ್ತಗೆ.
ಯಾ ಏನು ಹೇಳಿಲ್ಲ ಆ ತಲೆ ಕೂತ್ಕೊಂಡ ರೋಡ್ನ ಪಾಪ.
ಹೇಳ್ಬೋಗತ್ತಪ್ಪ, ನೀನು ಹೋಗಪ್ಪ, ಹಿಂಗಾಗೈತಂತ ಅಂತ ಕರಿತಾನೆ.
ಅಲ್ಲ ಅಲ್ಲ,
ಏ ಹೆಂಗೆ ಹೇಳ್ತೀಯ, ಏನಾರು ಕೆಲಸ ಬಿಡಾರ ಸೈ. ಲಾಂಗ್ ನಟರಾಜ ಸರ್ವಿಸ್ ಸುಮ್ಮನೆ ನಡೆಯೋದ ನಡೆಯೋದು.
ಎಲ್ಲಿ ಮಾಡ್ಕ್ಯಾರ ಅಡ್ಡಿ ಬಿಡೋದು
ಹಾಂ, ಅವರ ಹೋಗಿರೋದು ಯಾರ್ದಂತ ಗೊತ್ತಿಲ್ಲ, ಬಟ್ ಅವ್ರ ಹೇಳ್ಸ್ಕೊಂಡು ಹೋಗ್ಯಾರ ನೋಡು.
ಯಾರ್ದು?
ಯಾರ್ದು ಅಂದ?
ಹಾಂ, ನಿನ್ನೆ ಖಾಲಿ ಇದ್ರಂತೆ,
ಅಲ್ಲ, ಅದು ಯಾರ್ದು ಅಂದ್ರೆ ತಡೀಲಿ, ಹೌದು.
ಬರ್ತಾವ ತಾಳಪ್ಪ, ಮಧ್ಯಾಹ್ನಕ್ಕೆ ಬರ್ತಾವ.
ಯಾರಂತ ನನಗೆ ಗೊತ್ತಿಲ್ಲ ನೋಡು.
ಹಾಂ, ಮಧ್ಯಾಹ್ನಕ್ಕೆ ಎರಡು ಗಂಟೆಗೆ ಬರ್ತಾವ ಸರ್.
ಬೇಡ ಬರ್.
ತೊಗರಿ ಕೊಯ್ಯಾಕ ತೊಗರಿ ಕೊಯ್ಯಾಕ ಹೊಂಟೀನಿ ಕುಡ್ಗಲ್ ತಗೊಂಡು. ಹೇ ಅವನು ನಡ್ಕೊಂಡೋಗೋ ಪರಿಸ್ಥಿತಿ ಭಾಳ ದೂರ ಐತವಲ್ಲ ಅವನು. ಇಲ್ಲಿ ಮಟ್ಟ ಬಂದು ಕೊಯ್ಯಕ ಬೇಡ ಅಂದ್ರೆ ಹೆಂಗೆ?
ಏಯ್, ನಮಗೆ ಹೊಸದೇನಿದ್ರೆ ಹಿಂದಕ್ಕೆ ಹೋದೆ.
ಅದೇನಾಕತ್ತೆ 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 ಒಬ್ಬ ಕುಲತ್ರ ಕಡೆಗೆ ಮುರಿದ ಅಜ್ಜಿ ತರದ
ಅಲ್ಲ ಬಿಟ್ಟೋಗೋದು ನಿಮ್ಗೇನು ಹೊಸದಲ್ಲ.
ಆಟ ಅದೇ ಆಟದಾಗತ್ತ.
ಅಲ್ಲೇ.
ಒಂದೂವರೆ ಕಟ್ಟಿಗೆ
ಹಾಂ, ಅಲ್ಲೇ ಕುರಿತಾನೆ ಅಲ್ಲಿ ಸೋಮೂಲಿ
ಹಾಂ ನಡ್ರಿ ಮತ್ತೆ, ಬಿಟ್ಟು ನಡ್ರಿ ಮತ್ತೆ ಇನ್ನೇನು.
ಒಂದೂವರೆ ಕಟ್ಟಿಗೆ ಮಾಡ್ಕೊಳಕ್ ಹೋಗಪ್ಪ ಅದಕ್ಕೆ.
ಜಗ್ಗದಾವ.
ಪಾಪ ಆತ ಅಲ್ಲಿಂದ ಕರ್ಸೋಣ, ಈಗ ವಾಪಸ್ ನಡ್ರಿ.
ಏನ ಅದು ಏನು ಹೂವು ಅದ್ರ ಇದ್ರ ಕಾಯಿ.
ಇವ್ರು ಬೇರೆ ಆಗ್ಯಾರ, ಹೊಲ ಕೊಟ್ಟಿಲ್ಲ ಅಂತ ಏನಲ್ಲ ಸಾಲ ತೋರ್ಸ ಅಂತ ಅಂತಾರ.
ನಾಲ್ಕು ಮುಂಬ್ ಕೊಯ್ದಿವಲೆ,
ಈಗ ಹಿಂಗಂತ ಈಗ ಈಗಂದ್ರೆ ನಿನ್ನ ಮುಂದೆ ಹಿಂಗಂದಾನ ಈಗ ಎಲ್ಲರಿಗೆ ಜಾತ್ರೆ.
ಇನ್ನೂ ಒಂದು ನಾಲ್ಕು ಮುಂಬ ಐತೆ ಅಷ್ಟೆ.
ಇಪ್ಪತ್ತು ಇಪ್ಪತ್ತು ಆತ
ನೀನು ರಾಬಾಗ್, ನೀನು ಸುಮ್ಮನೆ ಹಿಂಗಸ ಅದು
ಯಾರು ಏನಂತ?
ಪರಮಾತ್ಮ.
ಹಾಂ
ಇಪ್ಪ ನೀನು ಮುಂದಕ್ಕೆ ಇನ್ನೂ ಇನ್ನೊಂದು ನಾಲ್ಕು ದಿನ ಬಿಟ್ಟು ಕೊಡ್ತಾನೆ ನೋಡೋಣ.
ಏ ನೀವು ಇದಕ್ಕೆ ಹೋಯ್ದ್ರಲ್ಲ ಅದ
ಹಾಂ, ಹುಲ್ಲೋಡ್ಯಾಕ
ಅದೇ ಹಂಗ ತಗ
ಅಲ್ಲೆಲ್ಲ ನಮ್ಮನೆ ಹಾಕಿದ್ರು ಹಂಗೆ ತಗೊಳ್ರಿ.
ಸಾಕ್ತಾರೆ
ಇರ್ಬೇಕಜ್ಜ ಓನರ್.
ಏ ಓನರ್ ತೆಗಿ, ಓನರ್ ತೆಗಿ,
ಓನರ್.
ಕ್ಯಾಪ್ರ ತೆಗಿತಾರೆ ಇವಾಗ ಕ್ಯಾಪ್ ಇದೆ.
ಓನರ್.
ಹತ್ರಕ್ಕೆ ಬಾ, ಕಾಣಿಸ್ತೀನಿ.
ಏ ಕಾಣ್ಬೇಕು ಸಾಕು, ಅಜ್ಜಿ ರಗಡ್ ಕಾಣ್ತೈತಿ ನೋಡ.
ಏ ಓನರ್, ಓನರ್ ತೆಗಿ.
ಹಂಗೆ ಬಂದು ಸ್ಟೈಲ್ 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 ಒಂದು ಏನಾರ ಏನಾರ ಅಂದಾಗ ಓನರ್ ಹಿಂದೆ ಇರ್ತ ಇದ್ನಪ್ಪ ಅಂತ ಹೇಳ ಅಷ್ಟೇ.
ಎಷ್ಟಾದ್ರೂ ಓನರಪ್ಪ, ಮತ್ತೆ ಓನರ್ ತೆಗಿಲಿದ್ರೆ ಯಾರು ತೆಗಿ ಕೇಳಿ ಫಸ್ಟ್ ಆಫ್ ಆಲ್. ಈಗ ಏನ ತಗೋ ಓನರ್ ತಗದಪ್ಪ ಅನ್ಬೋದು ಹೌದಾ?
ಹ್ಞೂ, ಓನರ್ ಓನರ್ ಹಿಂದೆ ಇದ್ದಪ್ಪ ಅನ್ನ ಅಷ್ಟೇ.
ಹಾ ಅಷ್ಟ
ಓನರ್ ಹಿಂದೆ ಎದ್ದ
ಹ್ಞೂ
ಕೆಲಸ ಮಾಡಕ್ಕಾರ ಎಲ್ಲೆಲ್ಲಿ ಸಡ್ಲ ಕೊಡವಲ್ಲ ಓನರ್.
ಹಾಂ, ಹಿಂದೆ ಇದ್ದಪ್ಪ ಅನ್ನ ಅಷ್ಟೇ.
ತೀರಾ ಹಂಗ್ ಮಾಡಿಬಿಡು.
ಇಲ್ಲ ಇಲ್ಲ, ಏ ಹಿಂದೆ ಇದ್ದಪ್ಪ ಅನ್ನ ಓನರ್ ಅಷ್ಟೇ.
ತೀರಾ ಹಂಗೆಲ್ಲ ಮಾತಾಡ್ಬೇಡ ಬಿಡ.
ನೀರು ಕುಡಿದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಮತ್ತೆ ಕೊಂಟಿ ಕೊಯ್ಯಕ್ಕೆ. ಇನ್ನೂ ಒಂದು ಒಂದು ತಾಸು ಆಕತ್ತಷ್ಟ, ಮುಗಿಸ್ಬಿಡ. ಕೊಯ್ಯೋದೆಲ್ಲ ಆತು. ಹೂ ಮೂರು ತಾಸನೇ ಕೊಯ್ಯೋದೆಲ್ಲ ಆಗೋದು ಬಿಡ. ಹಣ್ಣೊಂದು ಬ್ಯಾಲ್ಗೆ ಕೊಡ್ದ ತಿನ್ಕಂತ ಹೊಂಟಿ ಮನೆಗೆ. Let's go.